ಈ ಯೋಜನೆ ಒಂದು ಕವನ ಬರೆದು ಬಿಟ್ಟಿನಿ, ಯಾರು ನಿಮ್ಗೆ ಹಾಡ್ತೀನಿ. ಶೀಲ ಸಿದ್ದರಾಮಯ್ಯನವರು ಕೇಳಮ್ಮ ಜಾಣಿ, ನಮ್ಮ ರಾಜ್ಯದ ಮುಖ್ಯ ಸಚಿವರು ಸತ್ಯಶೀಲ ಸಿದ್ದರಾಮಯ್ಯನವರು. ಕೇಳಮ್ಮ ಜಾಣಿ, ನಮ್ಮ ರಾಜ್ಯದ ಮುಖ್ಯ ಸಚಿವರು ಅಂದ್ರೆ ಎಲ್ಲರೂ ಸತ್ಯಶೀಲ ಸಿದ್ದರಾಮಯ್ಯನವರು. ಕೇಳಮ್ಮ ಜಾಣಿ, ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು. ಕಸ ಕೊಳೆ ತೆಗೆದು ಹಸನಾಗಿ ಮಾಡಿ ಹೊಸ ರಾಜ್ಯವ ಮಾಡಿದರಲ್ಲ. ಕಸ ಕೊಳೆ ತೆಗೆದು ಹಸನಾಗಿ ಮಾಡಿ ಹೊಸ ರಾಜ್ಯವ ಮಾಡಿದರಲ್ಲ. ಕಷ್ಟದಲ್ಲಿ ಬಳಲುವವರನ್ನು, ಕಷ್ಟದಲ್ಲಿ ಬಳಲುವವರನ್ನು ಕೈಯ ಹಿಡಿದು ಎಬ್ಬಿಸ್ಯಾರ ಸತ್ಯಶೀಲ ಸಿದ್ದರಾಮಯ್ಯನವರು. ಕೇಳಮ್ಮ ಜಾಣಿ, ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು. ರೇಷನ್ ಕಾರ್ಡು ಇದ್ದವರಿಗೆ ಎಲ್ಲ ಸವಲತ್ತು ಮಾಡ್ಯಾರಲ್ಲ. ರೇಷನ್ ಕಾರ್ಡು ಇದ್ದವರಿಗೆ ಎಲ್ಲ ಸವಲತ್ತು ಮಾಡ್ಯಾರಲ್ಲ. 5 ಗ್ಯಾರಂಟಿ ಯೋಜನೆ ಮಾಡಿ, 5 ಗ್ಯಾರಂಟಿ ಯೋಜನೆ ಮಾಡಿ ನುಡಿದಂತೆ ನಡೆಯಕಚ್ಚಾರಲ್ಲ ಸತ್ಯಶೀಲ ಸಿದ್ದರಾಮಯ್ಯನವರು. ಕೇಳಮ್ಮ ಜಾಣಿ, ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು. ಒಂದು ಹೊರಗೆ ಅಡ್ಡಾಡದವರು ಎಲ್ಲ ಕಡೆಗೆ ಹೋಗ್ತಾರಲ್ಲ. ಇಳಿಯ ವಯಸ್ಸಿನಲ್ಲಿ, ಇಳಿಯ ವಯಸ್ಸಿನಲ್ಲಿ ರಾಜ್ಯದ ತುಂಬ ದೇವಸ್ಥಾನ ನೋಡತಾರ ಸತ್ಯಶೀಲ ಸಿದ್ದರಾಮಯ್ಯನವರು. ಕೇಳಮ್ಮ ಜಾಣಿ, ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು. ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಮಹಿಳೆಯರಿಗೆ ಬಹಳ ಖುಷಿಯಾಗೈತಿ. ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಮಹಿಳೆಯರಿಗೆ ಬಹಳ ಮುಂದೇನಾಕತಿ ಗೊತ್ತೇ ಇಲ್ಲ, ಹಿಂದಿಂದ ನಮಗ ಅಷ್ಟೇ ಗೊತ್ತು. ಸತ್ಯಶೀಲ ಸಿದ್ದರಾಮಯ್ಯನವರು ಕೇಳಮ್ಮ ಜಾಣಿ, ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು, ನಮ್ಮ ಜಿಲ್ಲೆಯ ಅಧಿಕಾರಿಗಳು ಬಹಳ ಕಾಳಜಿ ಮಾಡ್ತಾರಲ್ಲ. ಜಾನಕಿ ದೇವಿ ಶಶಿಧರ ಸಾಹೇಬರು, ಜಾನಕಿ ದೇವಿ ಶಶಿಧರ ಸಾಹೇಬರು ಹಗಲು ಇರಳು ದುಡಿತಾರಲ್ಲ. ಸತ್ಯಶೀಲ ಸಿದ್ದರಾಮಯ್ಯನವರು ಕೇಳಮ್ಮ ಜಾಣಿ, ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.